ಮಳೆ ಬಂದ್ರೂ ಕಷ್ಟ, ಬರದಿದ್ರೆ ಇನ್ನೂ ಕಷ್ಟ. ಬರದ ಛಾಯೆ ಆವರಿಸಿ ಏರ್ ಕಂಡೀಷನ್ ಬೆಂಗಳೂರು ಸಹ 40 ಡಿಗ್ರಿ ಉಷ್ಣಾಂಶಕ್ಕೇರಿತು. ಇದೀಗ ಬಂದ ಮಳೆ ನಗರವನ್ನ ತಂಪಾಗಿಸುವ ಜೊತೆಗೆ ಒಂದಷ್ಟು ಸಂಕಷ್ಟಗಳನ್ನ ತಂದೊಡ್ಡುತ್ತಿದೆ. ನಿನ್ನೆ ರಾತ್ರಿ ಸುರಿದ ಭಾರೀ ಮಳೆಗೆ ರಾಜಕಾಲುವೆ ನೀರು ವಸತಿ ಸಮುಚ್ಚಾಲಯಗಳಿಗೆ ನೀರು ನುಗ್ಗಿ ಅವಾಂತರ ಉಂಟಾಗಿದೆ. ನಾಡಪ್ರಭು ಕೆಂಪೇಗೌಡರ Yelahanka ನಾಡಿನ ಪುಟ್ಟೇನಹಳ್ಳಿ ಕೆರೆಯ ರಾಜಕಾಲುವೆ ಮಳೆ ನೀರು ಜೋರಾಗಿ ಹರಿದಿದೆ. ಪರಿಣಾಮ Yelahanka ಬಿಬಿಎಂಪಿ ವಲಯದ ಪುಟ್ಟೇನಹಳ್ಳಿ ಕೆರೆಗೆ ಹೊಂದಿಕೊಂಡ ರಮಣಶ್ರೀ ಗಾರ್ಡನ್ಸ್ ಮತ್ತು ನಾರ್ಥವುಡ್ ಅಪಾರ್ಟ್ಮೆಂಟ್ನ 20ಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದೆ. ಅನಂತಪುರ ಕೆರೆಯಿಂದ ಪುಟ್ಟೇನಹಳ್ಳಿ ಕೆರೆಗೆ ಸಂಪರ್ಕ ಕಲ್ಪಿಸುವ ರಾಜಕಾಲುವೆ ಕಾಮಗಾರಿ ನಡೀತಾ ಇದೆ. ಈ ರಾಜಕಾಲುವೆಗೆ ಹೊಂದಿಕೊಂಡ 25ಕ್ಕೂ ಹೆಚ್ಚು ತಗ್ಗು ಪ್ರದೇಶದ ಮನೆಗಳು ನೀರಿನಲ್ಲಿ ಮುಳುಗಿವೆ. ಇದಕ್ಕೆ ಕಾರಣ ರಾಜಕಾಲುವೆ ಕಾಮಗಾರಿ ಅರ್ಧಕ್ಕೆ ನಿಂತಿರುವುದು. ಪುಟ್ಟೇನಹಳ್ಳಿ ಕೆರೆ ವೈಲ್ಡ್ ಲೈಫ್ ಅಡ್ವೈಸರಿ ಬೋರ್ಡ್ಗೆ ಸೇರಿದ ಪಕ್ಷಿಧಾಮ ಪ್ರದೇಶ. 2015ರಿಂದ ಈ ಸಂಸ್ಥೆ ಅಸ್ತಿತ್ವಕ್ಕೆ ಬಂದು ದೇಶ ವಿದೇಶಗಳ ಪಕ್ಷಿಗಳ ಸಂತಾನೋತ್ಪತ್ತಿಗೆ ಸಹಕಾರಿಯಾಗ್ತಿದೆ. ಹಾಗೆಯೇ ಈ ಕೆರೆ ಅರಣ್ಯ ಇಲಾಖೆಗೆ ಸೇರಿದ್ದರಿಂದ ಎರಡು ಇಲಾಖೆ ರಾಜಕಾಲುವೆ ನಿರ್ಮಾಣಕ್ಕೆ ಅನುಮತಿ ನೀಡಿಲ್ಲ. ಆದ ಕಾರಣ ರಾಜಕಾಲುವೆ ಕಾಮಗಾರಿ ನಿಂತ ಸಮಸ್ಯೆಯಿಂದ ಮಳೆ ನೀರು ತಗ್ಗು ಪ್ರದೇಶಗಳಿಗೆ ನುಗ್ಗಿ ಜನ ತೀವ್ರ ಸಮಸ್ಯೆ ಎದುರಿಸುವಂತಾಗಿದೆ. Yelahanka ಬಿಬಿಎಂಪಿ ವಲಯ ಚೌಡೇಶ್ವರಿ ವಾರ್ಡ್ಗೆ ಸೇರಿದ ಪುಟ್ಟೇನಹಳ್ಳಿ ಕೆರೆ ಭಾಗದಲ್ಲಿ ರಾಜಕಾಲುವೆ ಕಾಮಗಾರಿ ವರ್ಷದಿಂದ ನಡೀತಾ ಇದೆ. ಅರ್ಧ ಕಾಮಗಾರಿ ನಿಂತ ಕಾರಣ ಅಪಾರ್ಟ್ಮೆಂಟ್ ಅಸೋಸಿಯೇಷನ್ ಶೀಘ್ರ ಕಾಮಗಾರಿ ಮುಗಿಸಿ, ಇಲ್ಲವಾದ್ರೆ ಮಳೆ ನೀರು ಚರಂಡಿ ನೀರಿನಿಂದ ಸಮಸ್ಯೆ ಆಗಲಿದೆ ಎಂದು ಮನವಿ ಮಾಡಿದ್ರು. ಅರಣ್ಯ ಇಲಾಖೆ ಮತ್ತು ವೈಲ್ಡ್ ಲೈಫ್ ಅಡ್ವೈಸರಿ ಬೋರ್ಡ್ ಅನುಮತಿ ನೀಡಿರದ ಕಾರಣ ಮಳೆ ನೀರು ತಗ್ಗು ಪ್ರದೇಶಗಳಿಗೆ ನುಗ್ಗಿ ಸಮಸ್ಯೆ ಎದುರಾಗಿದೆ. ಚರಂಡಿ ನೀರು ಮತ್ತು ಮಳೆ ನೀರು ಮಿಶ್ರಣವಾಗಿ ಹರಿದ ಪರಿಣಾಮ 25ಕ್ಕೂ ಹೆಚ್ಚು ತಗ್ಗು ಪ್ರದೇಶದ ಮನೆಗಳಿಗೆ ನೀರಿನಿಂದ ದಿಗ್ಬಂಧನವಾಗಿದೆ. ಕುಡಿಯಲು, ತೊಳೆಯಲು ನೀರಿಲ್ಲದೆ ಜನ ಪರದಾಡ್ತಿದ್ದಾರೆ. ಹೀಗೆ ಸಮಸ್ಯೆ ಉಂಟಾದ ಪ್ರದೇಶಗಳಿಗೆ ಬಿಬಿಎಂಪಿ ಹಿರಿಯ ಅಧಿಕಾರಿಗಳು ಭೇಟಿ ನೀಡಿ ಸಮಸ್ಯೆಯನ್ನ ತಾತ್ಕಾಲಿಕವಾಗಿ ಬಗೆಹರಿಸುತ್ತಿದ್ದಾರೆ. ಇನ್ನು 6 ತಿಂಗಳಲ್ಲಿ ರಾಜಕಾಲುವೆ ಕಾಮಗಾರಿ ಪೂರ್ಣಗೊಳಿಸುತ್ತೇವೆ, ಸಮಸ್ಯೆ ಬಗೆಹರಿಯುತ್ತೆ ಎಂದು Yelahanka ಬಿಬಿಎಂಪಿ ವಲಯ ಆಯುಕ್ತ ಕರಿಗೌಡ ಸ್ಪಷ್ಟಪಡಿಸಿದ್ದಾರೆ.
ಮಳೆಗೆ ಕೆಲವೊಂದು ಮನೆಗಳಿಗೆ ನೀರು ಹರಿದಿದೆ. ಇದಕ್ಕೆ ಏನು ಪ್ರಾಬ್ಲಮ್ ಆಗಿದೆ ಅಂತಂದರೆ ಅದು ಲೋ ಲೈಯಿಂಗ್ ಏರಿಯಾದಲ್ಲಿದೆ. ಅದರಿಂದ ಪುಟ್ಟೇನಹಳ್ಳಿಗೆ ಪ್ಯಾಸೇಜ್ ಇತ್ತು ಮೊದಲು. ಈಗ ಅದು ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಅಂತ ಡಿಕ್ಲೇರ್ ಆಗಿರೋದ್ರಿಂದ ಪುಟ್ಟೇನಹಳ್ಳಿ ಕೆರೆಗೆ ಆ ನೀರನ್ನು ಬಿಡ್ತಾ ಇಲ್ಲ. ಅದರಿಂದ ನಾನು, ನಮ್ಮ ಜಾಯಿಂಟ್ ಕಮಿಷನರು ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರು ಎಲ್ಲರೂ ಬೆಳಿಗ್ಗೆ ಭೇಟಿ ಮಾಡಿದ್ವಿ. ಈ ಸಮಸ್ಯೆ ಬಗ್ಗೆ ನಾನು ನಮ್ಮ ಮುಖ್ಯ ಆಯುಕ್ತರ ಜೊತೆ ಕೂಡ ಮಾತನಾಡಿದ್ದೇನೆ. ಇವತ್ತು ಶಾರ್ಟ್ ಟರ್ಮ್ ಮೆಷರ್ ಅಂತ ಹೇಳಿ ಆ ನೀರು ಬರ್ತಕ್ಕಂಥದ್ದು ಬೇರೆ ಬೇರೆ ಡೈವರ್ಟ್ ಮಾಡಲಿಕ್ಕೆ ಒಂದು ಪ್ಲಾನ್ ಮಾಡಿದ್ದೀವಿ. ಇದಕ್ಕೆ ಶಾಶ್ವತ ಪರಿಹಾರವಾಗಿ ಪುಟ್ಟೇನಹಳ್ಳಿ ಕೆರೆಯ ಸೈಡ್ನಲ್ಲಿ ಒಂದು ಡ್ರೈನ್ ಮಾಡಬೇಕು. ಅದಕ್ಕೆ ವೈಲ್ಡ್ ಲೈಫ್ ಅಡ್ವೈಸರಿ ಬೋರ್ಡಲ್ಲಿ ಪರ್ಮಿಷನ್ ತಗೋಬೇಕು. ಅದನ್ನು ಕೂಡ ಅರಣ್ಯ ಇಲಾಖೆಯ ಮಾನ್ಯ ಅಪರ ಮುಖ್ಯ ಕಾರ್ಯದರ್ಶಿ ಅವರಿಗೆ ನಮ್ಮ ಮುಖ್ಯ ಆಯುಕ್ತರು ಕೂಡ ಮಾತಾಡಿದ್ದಾರೆ, ನಾನು ಕೂಡ ಮಾತನಾಡಿದ್ದೀನಿ. ಅದಕ್ಕೆ ಒಂದು ಪ್ರಪೋಸಲ್ ಸಬ್ಮಿಟ್ ಮಾಡಿ ಒಂದು ಶಾಶ್ವತ ಪರಿಹಾರನ ಕಂಡುಹಿಡಿಯಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಎಷ್ಟು ದಿನಗಳಲ್ಲಿ ಸಮಸ್ಯೆ ಬಗೆಹರಿಬೋದು ಸರ್?
ಶಾರ್ಟ್ ಟರ್ಮ್ ಮೆಷರ್ ಈಗ ಸದ್ಯಕ್ಕೆ ಇವತ್ತಿನ ಮೋಟ್ರ್ ಕೂಡ ಇಟ್ಟು ಪಂಪ್ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅಲ್ಲಿ ನೀರು ಜಾಸ್ತಿ ಬರದೇ ಇರೋ ಥರ ಶಾರ್ಟ್ ಟರ್ಮ್ ಮೆಷರ್ ಅಲ್ಲಲ್ಲೇ ಡೈವರ್ಟ್ ಮಾಡಲಿಕ್ಕೆ ಮಾಡ್ತೀವಿ. ಶಾಶ್ವತ ಪರಿಹಾರ ಒಂದು 6 ತಿಂಗಳವರೆಗೂ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ.
ಸರ್, ಈಗ ಪುಟ್ಟೇನಹಳ್ಳಿ ಕೆರೆ ಈಗ ಪಕ್ಷಿ ಧಾಮ ಅಂತೇಳಿ ನಾವು ಕೇಳ್ಪಟ್ವಿ. ಅದು ಎಷ್ಟು ಎಕರೆ ಪ್ರದೇಶದ ವಿಸ್ತೀರ್ಣ ಮತ್ತು ಯಾವ್ಯಾವ ದೇಶಗಳಿಂದ ಪಕ್ಷಿಗಳು ಬಂದು ಮೊಟ್ಟೆ ಇಟ್ಟು ಸಂತಾನೋತ್ಪತ್ತಿ ಮಾಡ್ಕೊಂಡು ಹೋಗುತ್ತವೆ, ಏನೆಲ್ಲ ವಾತಾವರಣ ಅಲ್ಲಿ ಒಳ್ಳೆ ವಾತಾವರಣ ಇದೆ ಸರ್?
ಅಲ್ಲಿ ಪಕ್ಷಿ ಸಂಕುಲದ ಬಗ್ಗೆ ನನಗೆ ಹೆಚ್ಚು ಮಾಹಿತಿ ಇಲ್ಲ. ಅದು 2015ರಲ್ಲಿ ಬರ್ಡ್ ಸ್ಯಾಂಕ್ಚುರಿ ಅಂತ ಡಿಕ್ಲೇರ್ ಆಗಿದೆ ಅಂತ ಅಷ್ಟೇ ಗೊತ್ತು. ಅದ್ರ ಬಗ್ಗೆ ಮಾಹಿತಿ ಪಡೆದು ತಿಳಿಸ್ತೀನಿ.
ಮಳೆಗಾಲ ಬಂದ್ರೆ ಎಷ್ಟು ಮಳೆ ಎಂಬರು, ಬಂತಲ್ಲ ಬೇಸಿಗೆ ಸುಡು ಬಿಸಿಲೆಂಬರು, ಚಳಿ ಬಂದ್ರೆ ಬಿಡದಲ್ಲ ಶನಿ ಎಂಬ ಟೀಕೆ. ಮನುಷ್ಯ ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ ಎಂಬ ಹಿರಿಯರ ಮಾತಿದೆ. ಅರಣ್ಯ ಇಲಾಖೆ, ಕೆರೆ ಪ್ರಾಧಿಕಾರ ಮತ್ತು ಬಿಬಿಎಂಪಿ ಸಮನ್ವಯತೆ ನಡೆಸಿದ್ರೆ ರಾಜಕಾಲುವೆ ಕಾಮಗಾರಿ ಪೂರ್ಣ ಆಗ್ತಿತ್ತು. ಮಳೆ ಚರಂಡಿ ನೀರು ಸರಾಗವಾಗಿ ಮುಂದಕ್ಕೆ ಹರಿತಾ ಇತ್ತು. ಆದರೆ ಅಧಿಕಾರಿಗಳ ಇಚ್ಛೆಯ ಕೊರತೆಯಿಂದ Yelahanka ದ ಪುಟ್ಟೇನಹಳ್ಳಿ ರಮಣಶ್ರೀ ಗಾರ್ಡನ್ಸ್ ಜನ ತೊಂದರೆ ಪಡುವಂತಾಗಿದೆ. ಆದಷ್ಟು ಬೇಗ ಈ ತಗ್ಗು ಪ್ರದೇಶದ ಜನರ ಸಮಸ್ಯೆ ಶೀಘ್ರ ಇತ್ಯರ್ಥ.